Hi friends, welcome back to my channel. Friends, ಇವತ್ತು ನಾನು ರೆಸಿಪಿಯೊಂದಿಗೆ ಬರಲಿಲ್ಲ, ಇವತ್ತೊಂದು ಸಣ್ಣ ವ್ಲಾಗ್ ಜೊತೆ ಬಂದಿದ್ದೇನೆ. ನೀವು ಟೈಟಲಲ್ಲಿ ನೋಡಿರ್ಬೋದು, ಇವತ್ತು ನಾನು ಯೂಟ್ಯೂಬಲ್ಲಿ ಬರುವಂತಹ ಸ್ಯಾಲ್ರಿ ಎಷ್ಟು ಅಂತ ನಿಮಗೆ ಹೇಳ್ತೇನೆ ಅಂತ ಹೇಳಿದ್ದೆ. ಹಾಗೆ ನಾನಿಲ್ಲಿ ನಿಮಗೆ ಒಂದು ಗೃಹ ಪ್ರವೇಶಕ್ಕೂ ಕರ್ಕೊಂಡು ಹೋಗ್ತಾ ಇದ್ದೇನೆ. ನಮ್ಮ ಫ್ರೆಂಡ್ಸ್ ಒಬ್ಬರ ಮನೆಯ ಗೃಹ ಪ್ರವೇಶದ್ದು ಇದು ವಿಡಿಯೋ. ಅವರ ಮನೆ ಹೇಗಾಗಿತ್ತಂತ ಹೇಳಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಹಾಗೆ ನನ್ನ ಯೂಟ್ಯೂಬಲ್ಲಿ ಬರುವಂತಹ ಸ್ಯಾಲ್ರಿ ಎಷ್ಟು, ಎಷ್ಟೆಲ್ಲ ಬರ್ತದೆ, ಅದಕ್ಕೆ ಎಷ್ಟು ಸಬ್ಸ್ಕ್ರೈಬರ್ ಆದರೆ ಬರುತ್ತೆ, ಲೈಕ್, ಶೇರು, ಕಮೆಂಟ್ಸ್ ಯಾವುದಕ್ಕೆಲ್ಲ ಹಣ ಎಷ್ಟೆಷ್ಟು ಬರ್ತದೆ ಅಂತೇಳಿ ನಿಮಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮೊಟ್ಟಿಗೆ ಕೇಳ್ಕೊಳ್ತಾ ಇದ್ದೇನೆ. ಮನೆಯದಂತೂ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ, ನೀವು ನೋಡ್ತಾ ಇರ್ಬೋದು. ಮನೆ ಅಂತೂ ಅದ್ಭುತವಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಖಂಡಿತ ಮನೆ ಅಂದರೆ ಎಲ್ರಿಗೂ ಒಂದು ಡ್ರೀಮ್ ಅಂತಲೇ ಹೇಳ್ಕೊಬೋದು. ಈ ಥರದ್ದು ಬೇಕು, ಆ ಥರದ್ದು ಬೇಕು ಅಂತ. ನನಗಂತೂ ಈ ಮನೆ ನೋಡಿದ ಮೇಲಂತೂ ತುಂಬ ಖುಷಿಯಾಗಿತ್ತು. ಅಷ್ಟು ಸೂಪರಾಗಿ ಬಂದಿತ್ತು ಮನೆ. ಏನು ಇದರಲ್ಲಿ ಫಾಲ್ಟೇ ಇರಲಿಲ್ಲ. ಅದು ಚೇಂಜ್ ಆಗಬೇಕು, ಇದು ಚೇಂಜ್ ಆಗಬೇಕಂತ ಹೇಳಿ ವಾವ್, ಅದು ನೋಡಿದ ಕೂಡಲೇ ಜಸ್ಟ್ ವಾವ್ ಅಂತಾಯಿತು. ಅಷ್ಟು ಸೂಪರಾಗಿ ಬಂದಿತ್ತು ಈ ಮನೆ. ಸೊ ಫ್ರೆಂಡ್ಸ್, ತುಂಬ ಜನರು ಹೇಳ್ತಾಯಿದ್ರು ನಿಮಗೆ ಯೂಟ್ಯೂಬಲ್ಲಿ ಹೇಳಿದ್ದಾರೆ, ಕೇಳಿದ್ದಾರೆ ನನ್ನೊಟ್ಟಿಗೆ ಕೂಡ, ನಿಮಗೆ ಎಷ್ಟು ಬರ್ತಾಯಿದೆ ಮಂತ್ಲಿ ಸ್ಯಾಲ್ರಿ ಅಂತ ಹೇಳಿ ಎಲ್ಲ. ಫ್ರೆಂಡ್ಸ್, ಕೆಲವರು ಅಂದ್ಕೊಳ್ತಾರೆ 1000 ಸಬ್ಸ್ಕ್ರೈಬರ್ ಆದ ಕೂಡಲೇ ನಮಗೆ ಪೇಮೆಂಟ್ ಬರ್ತದಂತ. ಸೊ ಹಾಗೆ ಏನೂ ಇಲ್ಲ. ಯೂಟ್ಯೂಬಲ್ಲಿ ಯೂಟ್ಯೂಬ್ ನೀವು ಮಾಡಿ ನೋಡಿದರೆ ಮಾತ್ರ ಅದರಲ್ಲಿ ಗೊತ್ತಾಗೋದು ಎಷ್ಟು ಬರುತ್ತೆ ಎಷ್ಟು ಹೋಗುತ್ತೆ ಅಂತ ಹೇಳಿ. ಯೂಟ್ಯೂಬಲ್ಲಿ ಬರೀ 1000 ಸಬ್ಸ್ಕ್ರೈಬರಿಗೆ ಅವ್ರು ಪೇಮೆಂಟ್ ಕೊಡಲ್ಲ. ಜಸ್ಟ್ 1000 ಸಬ್ಸ್ಕ್ರೈಬರ್ ಆದರೂ ಕೂಡ 4000 ಗಂಟೆ ವಾಚಿಂಗ್ ಅವರ್ ಒಂದು ಕಂಪ್ಲೀಟ್ ಆಗಲೇಬೇಕು. ಆ 4000 ಗಂಟೆ ವಾಚಿಂಗ್ ಅವರ್ ಕಂಪ್ಲೀಟ್ ಆಗಬೇಕಂದ್ರೆ ನೀವು ನಾವು ಹಾಕಿದಂಥ ವೀಡಿಯೋಗಳನ್ನೆಲ್ಲ ಸ್ಕಿಪ್ ಮಾಡದೆ ನೋಡಬೇಕು. ನಾವು 10 ನಿಮಿಷದೇ ಹಾಕಲಿ, 8 ನಿಮಿಷದೇ ಹಾಕಲಿ, ವೀಡಿಯೋ 7 ನಿಮಿಷದೇ ಹಾಕಿದರೂ ಸಹ ಜನರು ನೋಡೋದು ಅದರಲ್ಲಿ ಬರೀ 1 ನಿಮಿಷ 1.5 ನಿಮಿಷದಷ್ಟೇ ವೀಡಿಯೋ ನೋಡ್ತಾರೆ ಮತ್ತು ಎಲ್ಲ ಸ್ಕಿಪ್ ಮಾಡಿಯೇ ನೋಡಿರ್ತಾರೆ. ಕಂಪ್ಲೀಟ್ ಫುಲ್ ವೀಡಿಯೋ ಅಂತೂ ಯಾರೂ ನೋಡಿರೋದಿಲ್ಲ. ಸೊ ಹಾಗಾಗಿ ನಮ್ಮ ವಾಚಿಂಗ್ ಅವರಂತೂ ಕಂಪ್ಲೀಟ್ ಆಗೇ ಇರೋದಿಲ್ಲ. ನನ್ನದು ಸಹ ಹಾಗೆ 1400 ಏನೋ ಸಬ್ಸ್ಕ್ರೈಬರ್ ಆಗಿದ್ದಾರೆ ಬಿಟ್ಟರೆ ವಾಚಿಂಗ್ ಅವರ್ ಇನ್ನೂ ಕಂಪ್ಲೀಟ್ ಆಗಲಿಲ್ಲ, ಅದು ಅಲ್ಲೇ ಇದೆ. ವಾಚಿಂಗ್ ಅವರ್ ಕಂಪ್ಲೀಟ್ ಆದರೂ ಕೂಡ ನಮ್ಮ ಚಾನಲ್ ಜಸ್ಟ್ ಮಾನಿಟೈಸೇಷನ್ ಮಾತ್ರ ಆಗ್ತದೆ. ಹಾಗೆ ಹೇಳಿದರೆ ಏನು ಗೊತ್ತಾ, ಜಸ್ಟ್ ನೀವು ಯೂಟ್ಯೂಬ್, ನಮ್ಮ ಯೂಟ್ಯೂಬ್ಗೆ ನಿಮ್ಮ ಸ್ವಾಗತ ಹೇಳಿದಾಗೆ. ಸೊ ಜಸ್ಟ್ ಅದು ಎಂಟ್ರಿ ಮಾತ್ರ. ಇಷ್ಟರವರೆಗೆ ನಾನು ಹಾಕ್ತಿರುವಂತಹ ವೀಡಿಯೋಗಾಗಲಿ ಯಾವುದಕ್ಕೆ ಕೂಡ ನಮಗೆ ಇನ್ನೂ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗಲಿಲ್ಲ. ಯಾಕಂದರೆ ನನ್ನ ಚಾನೆಲ್ ಇನ್ನೂ ಪಾಸೇ ಆಗಲಿಲ್ಲ. ಜಸ್ಟ್ ನಾವು ಯೂಟ್ಯೂಬಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ಅನ್ನೋದಕ್ಕೆ ಮಾತ್ರ ಒಂದು ಪ್ರೂಫ್ ಬಿಟ್ಟರೆ ನಾವು ಇನ್ನೂ ಆ ಯೂಟ್ಯೂಬಿಂದ ಏನೂ ಅವರ ಕಡೆಯಿಂದ ಏನೂ ಪಡಿತಾ ಇಲ್ಲ ನಾನು. ಮತ್ತು ಹೇಳ್ತಾರೆ ವಾಚಿಂಗ್ ಅವರ್ ಕಂಪ್ಲೀಟ್ ಆದಮೇಲೂ ಕೂಡ ಸಹ ಹಾಗೆ ಪೇಮೆಂಟ್ ಬರೋದಿಲ್ಲ ಅಷ್ಟು ಸುಲಭವಾಗಿ ಅಂತೂ ಅವ್ರು ಪೇಮೆಂಟ್ ಕೊಡೋದಿಲ್ಲ. ಅಷ್ಟು ಸುಲಭವಾಗಿ ಪೇಮೆಂಟ್ ಕೊಡೋದಾಗಿದ್ದರೆ ಎಲ್ಲರೂ ಯೂಟ್ಯೂಬ್ ಚಾನಲ್ ಮಾಡಿ ಆರಾಮ್ಸೆ ಅಲ್ಲಿ ಕೂತ್ಕೊಳ್ತಾಯಿದ್ರು. 4000 ಚಾನಲ್ ಆದ ಮೇಲೂ ಕೂಡ ಅವರದ್ದು ಸ್ವಲ್ಪ ಡಾಲರ್ಸ್ ಅಂತ ಇದೆ, ಅದರಲ್ಲಿ $100 ಅಂತೆಲ್ಲ ಇದೆ. ಅದೆಲ್ಲ ಕಂಪ್ಲೀಟ್ ಆಗಲಿಕ್ಕೆಲ್ಲ ಅವರೊಂದು ಟಾರ್ಗೆಟ್ ಇಟ್ಟಿರ್ತಾರೆ. ಅದು ಸಹ ಹಾಗೆ ಆ ಡಾಲರ್ ಕಂಪ್ಲೀಟ್ ಆಗಬೇಕಾದ್ರೂ ಕೂಡ ನಮಗೆ ವ್ಯೂಸ್ ಬರಬೇಕು. ನಮಗೆ ಬರುವ 100-150 ವ್ಯೂಸಿಂದ ಖಂಡಿತ ಅಂತೂ ಯೂಟ್ಯೂಬಿಂದ ಪೇಮೆಂಟ್ ಬೇಡಿ, ಏನೂ ಬರಲ್ಲ. ಸೊ ನಿಮಗೆ ಇದ್ದಂತಹ ಡೌಟ್ ಕ್ಲಿಯರ್ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೆ.
ಖಂಡಿತ ನಾನು ನನಗೆ ನೆಕ್ಸ್ಟ್ ಪೇಮೆಂಟ್ ಬಂದ ಕೂಡಲೇ ಫಸ್ಟ್ ನಿಮಗೆ ಹೇಳೇ ಹೇಳ್ತೇನೆ. ಸೊ ಯಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ. ಇಷ್ಟವರೆಗೆ ಪೇಷನ್ಸಲ್ಲಿ ನನ್ನ ವೀಡಿಯೋ ನೋಡಿದ್ದೀರಾ, ಸೊ ತುಂಬ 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 thank you.